ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Onion supply TV APMC YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ದಾಸನಪುರ ಮಾರುಕಟ್ಟೆಯ ತರಕಾರಿ ಹಾಗೂ ಸೊಪ್ಪುಗಳ ರೇಟ್ಗಳನ್ನ ನೋಡ್ತಾ ಹೋಗೋಣ. ಇವತ್ತು ತರಕಾರಿಗಳ ರೇಟು ಸ್ವಲ್ಪ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸಂಪೂರ್ಣವಾದ ಮಾಹಿತಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಇವತ್ತಿನ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಇವಾಗ ತರಕಾರಿ ರೇಟು ಜಾಸ್ತಿ ಆಗಿರೋದ್ರಿಂದ ರೈತರಿಗೆ ಬೇರೆ ಬೇರೆ ಮಾರ್ಕೆಟಲ್ಲಿ ಕಡಿಮೆಗೆ ನೀವು ವ್ಯಾಪಾರನ ಮಾಡ್ತಾ ಇದ್ದರೆ ನೀವು ಡೈರೆಕ್ಟಾಗಿ ದಾಸನಪುರ ಮಾರ್ಕೆಟ್ಗೆ ತರಬಹುದು. ಇವಾಗ ನಾವು ದಾಸನಪುರ ಮಾರುಕಟ್ಟೆಯ ತರಕಾರಿಗಳ ರೇಟ್ಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ನಾವು ನೋಡ್ತಿರೋದು ಟೊಮ್ಯಾಟೊ. ಟೊಮೆಟೊಗೆ ನೋಡಬಹುದು, ಇದು ಫಾರಮ್ ಟೊಮೊಟೊ. ಇದಕ್ಕೇ 18 ರೂಪಾಯಿಗೆ 1 ಕೆಜಿ ನಡೀತಾ ಇದೆ. ಸೊ ರೇಟು ಸ್ವಲ್ಪ ಜಾಸ್ತಿ ಆಗಿದೆ, ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಟೊಮೊಟೊ ಕೂಡ ತೀರಾ ಫ್ರೆಶ್ ಆಗಿದೆ, 18 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಇದು ನಾಟಿ ಟೊಮೊಟೊ. ಈ ಟೊಮೊಟೊಗೆ ನೋಡಬಹುದು 16 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು, ಇದು ಕೂಡ ಫ್ರೆಶ್ ಆಗಿದೆ. ನಿಮಗೆ 16 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು. ನಿಮಗೂ ಕೂಡ ದಾಸನಪುರ ಮಾರ್ಕೆಟಿಂದ ತರಕಾರಿಗಳು ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಯಾವ್ಯಾವ ತರಕಾರಿ ಎಷ್ಟೆಷ್ಟು ಕೆಜಿ ಬೇಕು ಅಂತ ಇನ್ಫಾರ್ಮೇಷನ್ ಕೊಟ್ಟರೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ಇವಾಗ ನಾವು ನೋಡ್ತಿರುವಂತಹ ಸೌತೆಕಾಯಿಗೆ 40 ರೂಪಾಯಿಗೆ 1 ಕೆಜಿ ನೋಡ್ಬೋದು. ಸೌತೆಕಾಯಿ ರೇಟ್ ಕೂಡ ಜಾಸ್ತಿ ಆಗಿರುವಂಥದ್ದು. ಇದಕ್ಕೆ 40 ರೂಪಾಯಿಗೆ 1 ಕೆಜಿ. ಸೊ ಇಷ್ಟು ದಿನ ನಿಮಗೆ 25 ಅಥವಾ 20, 30 ರೂಪಾಯಿ ತನಕ ಇತ್ತು, ಇವತ್ತು 40 ರೂಪಾಯಿ ಆಗಿದೆ. ಇದು ಸಾಂಬಾರು ಸೌತೆಕಾಯಿ ನೋಡಬಹುದು, 25 ರೂಪಾಯಿಗೆ 1 ಕೆಜಿ. ಇಷ್ಟು ದಿನ ನೀವು 20 ರೂಪಾಯಿ ತನಕನೇ ನೀವು ಸಾಂಬಾರು ಸೌತೆಕಾಯಿಗೆ 1 ಕೆಜಿಗೆ ಸಿಗ್ತಾ ಇತ್ತು. ಬಟ್ ಇವತ್ತು 25 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಸ್ವಲ್ಪ ತರಕಾರಿಗಳ ರೇಟ್ ಕೂಡ ಜಾಸ್ತಿ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಸೋರೆಕಾಯಿಗೆ 12 ರೂಪಾಯಿಗೆ 1 ಕೆಜಿ ಫ್ರೆಶ್ ಆಗಿದೆ. ರೈತರು ಬೆಳೆದಿರುವಂತಹ ಬೆಳೆನ ಡೈರೆಕ್ಟಾಗಿ ಮಾರ್ಕೆಟಿಗೆ ತಗೊಬಂದು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದಾರೆ. ಫ್ರೆಶ್ ಆಗಿದೆ, ಬಟ್ 12 ರೂಪಾಯಿಗೆ 1 ಕೆಜಿ. ಸೋರೆಕಾಯಿ ರೇಟ್ ಕೂಡ ಜಾಸ್ತಿ ಆಗಿದೆ. 10 ರೂಪಾಯಿ ತನಕ ನಾವು ಸೋರೆಕಾಯಿ ರೇಟ್ಗಳನ್ನ ನೋಡ್ತಾ ಇದ್ವಿ, ಬಟ್ ಇವತ್ತು 12 ರೂಪಾಯಿ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಬೀನ್ಸ್ಗೆ 50 ರೂಪಾಯಿಗೆ 1 ಕೆಜಿ ನೋಡಬಹುದು. ಬೀನ್ಸ್ ರೇಟು ಜಾಸ್ತಿ ಆಗಿದೆ. ಸೊ ಈ ಬೀನ್ಸು ಬೆಳೆದಿರುವಂತಹ ರೈತರು ಯಾರಾದರೂ ಬೇರೆ ಮಾರ್ಕೆಟಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀರಾ, ತೀರಾ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀರಾ ಅಂದರೆ ದಾಸನಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಕ್ಯಾರೆಟ್ಗೆ 20 ರೂಪಾಯಿಗೆ 1 ಕೆಜಿ ನೋಡಬಹುದು. ಕ್ಯಾರೆಟ್ ರೇಟ್ ಅಂತ ಏನು ಚೇಂಜಸ್ ಆಗಿಲ್ಲ, ಬಟ್ ಇದಕ್ಕೂ ಫ್ರೆಶ್ ಆಗಿದ್ದಲ್ಲಿ ರೇಟ್ ಸ್ವಲ್ಪ ಜಾಸ್ತಿಗೆ ಹೋಗುತ್ತೆ. 20 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಅವರೆಕಾಯಿಗೆ 45 ರೂಪಾಯಿಗೆ 1 ಕೆಜಿ. ನೀವು 20, 25, 30 ರೂಪಾಯಿ ತನಕನೂ ನೋಡಿದ್ವಿ ಲಾಸ್ಟು ವೀಕು. ಇವತ್ತು 45 ರೂಪಾಯಿಗೆ 1 ಕೆಜಿ ಅವರೆಕಾಯಿ ಸಿಗ್ತಾಯಿದೆ. ಅದು ಬೇರೆ ಫ್ರೆಶ್ ಆಗಿದೆ, ಚೆನ್ನಾಗೇ ಇದೆ ಬೀಜ ಕೂಡ. ಹಾಗಾಗಿ ಒಳ್ಳೆ ರೇಟಿಗೆ ಇವಾಗ ವ್ಯಾಪಾರ ಆಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಮೂಲಂಗಿಗೆ 9 ರೂಪಾಯಿಗೆ 1 ಕೆಜಿ ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಇದು ಅಷ್ಟು ಫ್ರೆಶ್ ಆಗಿಲ್ಲ, ಹಾಗಾಗಿ 9 ರೂಪಾಯಿಗೆ 1 ಕೆಜಿ ಮೂಲಂಗಿ ಸಿಗ್ತಾ ಇದೆ. ಸೊ ಹೋಲ್ಸೇಲ್ ರೇಟಲ್ಲಿ ನಿಮಗೆ ಕಡಿಮೆ ಬೆಲೆಗೆ ಈ ಒಂದು ಮೂಲಂಗಿ ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಮೂಲಂಗಿಗೆ ಇದು ಫ್ರೆಶ್ ಆಗಿದೆ, ಹಾಗಾಗಿ 20 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. 20 ರೂಪಾಯಿಗೆ 1 ಕೆಜಿ ಮೂಲಂಗಿ ಸಿಗ್ತಾ ಇದೆ, ನೋಡಬಹುದು. ನೋಡಿಕೊಂಡು ವ್ಯಾಪಾರನ ಮಾಡಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಒಂದು ಬೆಂಡೆಕಾಯಿಗೆ 25 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. 25 ರೂಪಾಯಿಗೆ 1 ಕೆಜಿ ಬೆಂಡೆಕಾಯಿ ಸಿಗ್ತಾ ಇದೆ. ಬೆಂಡೆಕಾಯಿ ರೇಟು ಇಷ್ಟು ದಿನ 30-35 ರೂಪಾಯಿ ತನಕ ನೋಡಿದ್ವಿ, 40 ರೂಪಾಯಿ ತನಕ ನೋಡಿದ್ವಿ. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದೆ. 25 ರೂಪಾಯಿಗೆ 1 ಕೆಜಿ ಬೆಂಡೆಕಾಯಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈ ತರಕಾರಿಗೆ 70 ರೂಪಾಯಿಗೆ 1 ಕೆಜಿ. ಗೋರಿಕಾಯಿಗೆ 70 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡಬಹುದು. ಈ ಒಂದು ಗೋರಿಕಾಯಿಗೂ ಕೂಡ ರೇಟ್ ಜಾಸ್ತಿ ಆಗಿರುವಂಥದ್ದು. ಇವಾಗ ಬೇಸಿಗೆಗಾಲ ಶುರುವಾಯಿತು, ಹಾಗಾಗಿನೇ ಅನಿಸುತ್ತೆ ತರಕಾರಿಗಳ ರೇಟ್ ಕೂಡ ಜಾಸ್ತಿ ಆಗುವಂಥದ್ದು. ನೀವು ಹೋಲ್ಸೇಲ್ ರೇಟಲ್ಲೇ ಈ ರೇಟು ನೀವು ನೋಡ್ತಾ ಇದ್ದೀರಂದರೆ ಅಂಗಡಿಗಳಲ್ಲಿ ಇನ್ನೂ ಜಾಸ್ತಿ ರೇಟಿಗೆ ನಿಮಗೆ ಸಿಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹೂಕೋಸ್ಗೆ 30 ರೂಪಾಯಿಗೆ 1 ಕೆಜಿ, ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. 30 ರೂಪಾಯಿಗೆ 1 ಕೆಜಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹೀರೆಕಾಯಿಗೆ 40 ರೂಪಾಯಿಗೆ 1 ಕೆಜಿ. ಹೀರೆಕಾಯಿ ರೇಟ್ ಕೂಡ ಜಾಸ್ತಿ ಆಗಿರುವಂಥದ್ದು, ಹೂಕೋಸು ರೇಟ್ ಕೂಡ ಜಾಸ್ತಿ ಆಗಿರುವಂಥದ್ದು. ಮಾರ್ಕೆಟ್ನಲ್ಲಿ 40 ರೂಪಾಯಿಗೆ 1 ಕೆಜಿ ಹೀರೆಕಾಯಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಪ್ರತಿಯೊಂದು ತರಕಾರಿಗಳ ರೇಟು ಕೂಡ ಜಾಸ್ತಿ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಕುಂಬಳಕಾಯಿಗೆ, ಸ್ವೀಟ್ ಕುಂಬಳಕಾಯಿಗೆ 15 ರೂಪಾಯಿಗೆ 1 ಕೆಜಿ, 1 ಕೆಜಿಗೆ 15 ರೂಪಾಯಿಗೆ ಸಿಗ್ತಾ ಇದೆ. ನೋಡ್ಕೊಳ್ಳಿ, ನೋಡಿಕೊಂಡು ತೊಗೊಂಡು ಹೋಗಬೇಕಾಗತ್ತೆ. ರೈತರಿಗೆ ಇವಾಗ ಏನೋ ಖುಷಿ ಆಗತ್ತೆ, ರೇಟು ಜಾಸ್ತಿ ಆಗಿದೆ. ಆದರೆ ಗ್ರಾಹಕರಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಅಂಗಡಿಯಲ್ಲಿ ಹೋಗಿ ನಾವು ಕೊಂಡ್ಕೊಳ್ತೀವಿ ಅಂದರೆ ಇನ್ನೂ ಕಷ್ಟ ಆಗತ್ತೆ ಈ ರೇಟಲ್ಲಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಎಲೆಕೋಸ್ಗೆ 18 ರೂಪಾಯಿಗೆ 1 ಕೆಜಿ, ನೋಡ್ಬೋದು. ಎಲ್ಲದ್ರ ಮೇಲೂ ರೇಟ್ ಜಾಸ್ತಿ ಆಗಿರೋವಂಥದ್ದು ತರಕಾರಿಗಳ ಮೇಲೆ. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಿ. ರೈತರು, ನೀವು ಬೇರೆ ಬೇರೆ ಮಾರ್ಕೆಟಲ್ಲಿ ಕಡಿಮೆ ಬೆಲೆಗೆ ಮಾರ್ತಾ ಇದ್ದೀರಾ ಅಂದರೆ ದಾಸನಪುರ ಮಾರ್ಕೆಟ್ನಲ್ಲಿ ಈ ರೇಟ್ ನಡೀತಾ ಇದೆ. ಸೊ ಇದು ಈ ವಿಡಿಯೋನ ನೋಡಿಕೊಂಡು ನೀವು ಕೂಡ ಡೈರೆಕ್ಟಾಗಿ ದಾಸನಪುರ ಮಾರ್ಕೆಟ್ಗೆ ತರಬಹುದು. ನಾವು ನೋಡ್ತಿರುವಂತಹ ಕ್ಯಾಪ್ಸಿಕಮ್ಗೆ 40 ರೂಪಾಯಿಗೆ 1 ಕೆಜಿ. ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡ್ಕೊಂಡು ಬನ್ನಿ ನೀವು ಕೂಡ. ಇವಾಗ ನಾವು ನೋಡ್ತಿರುವಂತಹ ಚಪ್ರದ ಅವರೆಕಾಯಿಗೆ 30 ರೂಪಾಯಿಗೆ 1 ಕೆಜಿ, ನೋಡಬಹುದು. ನಿಮಗೆ ಮೊದಲೇ ಹೇಳಿದೆ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು, ನೋಡಿಕೊಂಡು ತಗೊಳ್ಳಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ನವಿಲು ಕೋಸ್ಗೆ 10 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡಬಹುದು. 10 ರೂಪಾಯಿಗೆ 1 ಕೆಜಿ. ಯಾವ್ದ್ಯಾವ್ದು ತರಕಾರಿ ನೀವು ಬೆಳೆದಿದ್ದೀರೋ, ನೀವು ಬೆಳೆದಿರುವ ತರಕಾರಿಗೆ ಏನು ರೇಟ್ ನಡೀತಿದೆ ಅನ್ನೋದನ್ನ ನೀವು ಗಮನಿಸಬೇಕಾಗತ್ತೆ ರೈತರು. ಇವಾಗ ನಾವು ನೋಡ್ತಿರುವಂತಹ ಬೀನ್ಸ್ಗೆ 40 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ, ನೋಡಬಹುದು. 40 ರೂಪಾಯಿಗೆ 1 ಕೆಜಿ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬದನೆಕಾಯಿಗೆ 13 ರೂಪಾಯಿಗೆ 1 ಕೆಜಿ, ನೋಡಬಹುದು. ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ 13 ರೂಪಾಯಿಗೆ 1 ಕೆಜಿ ಬದನೆಕಾಯಿ ಸಿಗ್ತಾ ಇದೆ. ಫ್ರೆಶ್ ಆಗಿದೆ. ರೈತರು ಬೆಳೆದಿರುವಂತಹ ತರಕಾರಿಗಳನ್ನ ಡೈರೆಕ್ಟಾಗಿ ಮಾರ್ಕೆಟಿಗೆ ತಗೊಬಂದು ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ತುಂಬ ಫ್ರೆಶ್ ಆಗಿದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಹುರುಳಿಕಾಯಿ ಅಥವಾ ಬೀನ್ಸ್ ಅಂತಲೂ ಕರೀತಾರೆ, ಹುರುಳಿಕಾಯಿ ಅಂತಲೂ ಕರೀತಾರೆ. 70 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಚೆನ್ನಾಗಿದೆ. ಹಾಗಾಗಿ 70 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಸೊ ಹೋಲ್ಸೇಲ್ ರೇಟಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಇವಾಗ ನಾವು ನೋಡ್ತಿರುವಂತಹ ಬಟಾಣಿಗೆ 40 ರೂಪಾಯಿಗೆ 1 ಕೆಜಿ ನೋಡಬಹುದು. ನಿಮಗೆ 20, 25, 30, ಇವಾಗ 40 ರೂಪಾಯಿಗೆ 1 ಕೆಜಿ. ಬಟಾಣಿ ಕೆಜಿ ಲಾಸ್ಟ್ ಟೈಮ್ ಜಾಸ್ತಿನೇ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿತ್ತು ಲಾಸ್ಟ್ ವೀಕಲ್ಲಿ. ಬಟ್ ಇವತ್ತು ಮತ್ತೆ ಸ್ವಲ್ಪ ಜಾಸ್ತಿ ಆಗಿದೆ, 40 ರೂಪಾಯಿ ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಹಾಗಲಕಾಯಿಗೂ ಕೂಡ ನಿಮಗೆ 40 ರೂಪಾಯಿಗೆ 1 ಕೆಜಿ ಸಿಗ್ತಾ ಇದೆ. ಪ್ರತಿ ಒಂದು ತರಕಾರಿಗಳ ಮೇಲೂ ರೇಟ್ ಜಾಸ್ತಿ ಆಗಿರೋದ್ರಿಂದ ಇವತ್ತಿನ ದಿನ ಸ್ವಲ್ಪ ಕಷ್ಟ ಆಗತ್ತೆ ಗ್ರಾಹಕರಿಗೆ. ಇವಾಗ ನಾವು ನೋಡ್ತಿರುವಂತಹ ಲಿಂಬೆಹಣ್ಣಿಗೆ 2 ರೂಪಾಯಿಗೆ ಒಂದು ಲಿಂಬೆಹಣ್ಣು ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. 2 ರೂಪಾಯಿಗೆ ಒಂದು ಲಿಂಬೆಹಣ್ಣು ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ನಿಮಗೆ ಬೇಕಾದಲ್ಲಿ ಕೊಂಡ್ಕೊಳ್ಬಹುದು. ನೀವೇ ಡೈರೆಕ್ಟಾಗಿ ದಾಸನಪುರ ಮಾರ್ಕೆಟಿಗೆ ಬರ್ತೀವಿ ಅಂದ್ರೂ ಬಂದು ವ್ಯಾಪಾರನ ಮಾಡ್ಬೋದು. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ 30 ರೂಪಾಯಿಗೆ 1 ಕೆಜಿ, 30 ರೂಪಾಯಿಗೆ 1 ಕೆಜಿ ಚಕ್ಕೆ ಪೀಸ್ಗಳು. ಇದು ಕೂಡ 30 ರೂಪಾಯಿಗೆ 1 ಕೆಜಿ. ನಿಮಗೆ ಚೆನ್ನಾಗಿರೋ ಶುಂಠಿ ಬೇಕು ಅಂದರೆ ದಾಸನಪುರದಲ್ಲೇ ತರಕಾರಿ ಮತ್ತು ಶುಂಠಿ ಬೇರೆ ಬೇರೆ ಮಾರ್ಕೆಟ್ ಇದೆ. ಸೊ ಅಲ್ಲಿ ಹೋಗಿ ನೀವು ಕೂಡ ಕೊಂಡ್ಕೊಳ್ಬೋದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಹಸಿಮೆಣಸಿಗೆ 120 ರೂಪಾಯಿಗೆ 1 ಕೆಜಿ. ನೋಡ್ಬೋದು ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. 120 ರೂಪಾಯಿಗೆ 1 ಕೆಜಿ ಇವತ್ತಿನ ದಿನ ಹಸಿಮೆಣಸು ಸಿಗ್ತಾ ಇದೆ. ಇವಾಗ ನಾವು ಸೊಪ್ಪುಗಳ ರೇಟ್ಗಳನ್ನ ನೋಡೋದಾದರೆ ಸೊಪ್ಪುಗಳಿಗೂ ರೇಟ್ ಜಾಸ್ತಿ ಆಗಿದೆ. ಇವಾಗ ನಾವು ನೋಡ್ತಿರುವಂತಹ ಕೊತ್ತಂಬರಿ ಸೊಪ್ಪಿಗೆ 20 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ನೋಡ್ಬೋದು ಇವತ್ತಿನ ದಿನ ಕೊತ್ತಂಬರಿ ಸೊಪ್ಪಿಗೆ ಏನು ರೇಟ್ ನಡೀತಿದೆ ಅಂದರೆ 20 ರೂಪಾಯಿ ಒಂದು ಕಟ್ಟು. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡ್ಬೋದು. ಇವಾಗ ನಾವು ನೋಡ್ತಿರುವಂತಹ ಹರವೆಗೆ 15 ರೂಪಾಯಿಗೆ ಒಂದು ಕಟ್ಟು ನೋಡಬಹುದು. 15 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ಸಿಗ್ತಾ ಇದೆ. ಸೊ ನೋಡ್ಕೊಳ್ಳಿ ಯಾವ ರೇಟ್ ನಡೀತಾ ಇದೆ ದಾಸನಪುರ ಮಾರ್ಕೆಟ್ನಲ್ಲಿ ಅನ್ನೋದು. ಬೇರೆ ಬೇರೆಯವರಿಗೆ ಗೊತ್ತಾಗಿಲ್ಲ ಅಂದರೆ ಇವತ್ತಿನ ದಿನದ ಒಂದು ವೀಡಿಯೋಗಳನ್ನ ಚೆಕ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ಸಿಗತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಮೆಂತ್ಯ ಸೊಪ್ಪಿಗೆ ಇದು 15 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. 15 ರೂಪಾಯಿಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು. ಯಾವಾಗಲೂ 10 ರೂಪಾಯಿ ಇರೋದು, ಇವಾಗ 15 ರೂಪಾಯಿಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಿಗ್ತಾ ಇದೆ. ನೋಡಬಹುದು ಎಷ್ಟು ಫ್ರೆಶ್ ಆಗಿದೆ ಅನ್ನೋದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಒಂದು ಸೊಪ್ಪಿಗೆ 13 ರೂಪಾಯಿಗೆ ಒಂದು ಕಟ್ಟು. ಸಬ್ಬಸಿಗೆ ಸೊಪ್ಪು 13 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹೋಲ್ಸೇಲಲ್ಲಿ ನೀವು ಕೊಂಡ್ಕೊಳ್ಬೇಕು ಅಂದ್ರೂ ಕೂಡ ಸ್ವಲ್ಪ ಕಡಿಮೆಗೆ ಬೀಳುತ್ತೆ. ಕೆಜಿ ಅಲ್ಲ, ಕಟ್ಟು ಲೆಕ್ಕದಲ್ಲಿ ತಗೊಳ್ತೀನಿ ಅಂದರೆ 13 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ.
ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿ ಸೊಪ್ಪಿಗೆ 20 ರೂಪಾಯಿಗೆ ಒಂದು ಕಟ್ಟು. ನೋಡಬಹುದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಫ್ರೆಶ್ ಆಗಿದೆ. 20 ರೂಪಾಯಿಗೆ ಒಂದು ಕಟ್ಟು ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಹೋಲ್ಸೇಲ್ ರೇಟಲ್ಲಿ ಪ್ರತಿಯೊಂದು ತರಕಾರಿಗಳು ಸಿಗತ್ತೆ. ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡ್ಬೋದು. ಇದು 5 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾ ಇದೆ. ಈ ಒಂದು ಪುದೀನ ಸೊಪ್ಪಿಗೆ 5 ರೂಪಾಯಿಗೆ ಒಂದು ಕಟ್ಟು. ಈ ಪುದೀನ ಸೊಪ್ಪಿಗೆ ಮಾತ್ರನೇ ರೇಟು ಎಲ್ಲೂ ಚೇಂಜಸ್ ಆಗಿಲ್ಲ. ಇದು ತುಂಬ ಲಾಂಗ್ ಟೈಮಿಂದನೂ ಕೂಡ 5 ರೂಪಾಯಿಗೆ ಒಂದು ಕಟ್ಟು ಸಿಗ್ತಾನೆ ಇದೆ. ಚಿಕ್ಕ ಚಿಕ್ಕ ಕಟ್ಟು, ಬಟ್ 5 ರೂಪಾಯಿಗೆ ಕಂಟಿನ್ಯೂ ಇದೇ ರೇಟೇ ನಡೀತಾ ಇದೆ. ಎಲ್ಲೂ ರೇಟ್ ಏನು ಜಾಸ್ತಿನೂ ಆಗಿಲ್ಲ, ಕಡಿಮೆನೂ ಆಗಿಲ್ಲ. ಸೊ ಇದಿಷ್ಟಾಗಿತ್ತು ಇವತ್ತಿನ ದಾಸನಪುರ ಮಾರುಕಟ್ಟೆಯ ತರಕಾರಿ ಮತ್ತು ಸೊಪ್ಪುಗಳ ರೇಟು. ಸೊ ನಿಮಗೇನು ಅನಿಸ್ತು ಅಂತ ಹೇಳಿಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದರೆ ಇವಾಗ ನನ್ನ ಪ್ರಕಾರ ಎಲ್ಲದರಲ್ಲೂ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ನಿಮ್ಗೆ ಯಾವ ರೀತಿ ಅನಿಸುತ್ತೆ, ಹಾಗೆಯೇ ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಯಾವ್ಯಾವ ತರಕಾರಿಗೆ ಅನ್ನೋದು ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆಲ್ಲರಿಗೂ ಯೂಸ್ಫುಲ್ ಆಗಿದ್ದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ಗ್ರಾಹಕರಿಗೆ, ಅಂಗಡಿಗಳಲ್ಲಿ ವ್ಯಾಪಾರ ಮಾಡುವಂಥವ್ರು, ನಿಮಗೆ ದಾಸನಪುರ ಮಾರ್ಕೆಟ್ಗೆ ಬರೋಕ್ಕಾಗಲ್ಲ, ಮಾರ್ನಿಂಗ್ ಟೈಮಲ್ಲಿ ಬರೋಕ್ಕಾಗಲ್ಲ ಅಂದರೆ, ಸೊ ಯಾವ್ಯಾವ ತರಕಾರಿ ಎಷ್ಟೆಷ್ಟು ಕೆಜಿ ಬೇಕು ಅನ್ನೋದನ್ನ ನೀವು ಕಮೆಂಟ್ ಮೂಲಕ ಅಥವಾ ಒಂದು ಲಿಸ್ಟ್ ಮಾಡಿ ನೀವು ಕಳಿಸ್ಕೊಟ್ರೆ, ಸೊ ನಿಮಗೆ ನಾವು ನೀವು ಕೇಳಿರುವಂತಹ ಜಾಗಕ್ಕೆ ಕಳುಹಿಸಿ ಕೊಡುವಂತಹ ಒಂದು ಜವಾಬ್ದಾರಿಯನ್ನು ಕೂಡ ಮಾಡ್ತೀವಿ. ಸೊ ನಿಮ್ಗೆ ಇಷ್ಟವಾದಲ್ಲಿ ಅಥವಾ ನಿಮಗೆ ರೇಟು ಅನುಕೂಲವಾದಲ್ಲಿ, ಸೊ ನೀವು ಕೂಡ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching.